ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ನಾವು ಆಯ್ಕೆ ಮಾಡಿಕೊಂಡಿರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು, ಬರೆದಿರೋದು ಡಾಕ್ಟರ್ ಶ್ವೇತಾ ಬಿ ಸಿ ಅವರು. ಬನ್ನಿ, ನಮ್ಮ ಈ ಬುಕ್ಕಿನ ನಾವು ಆಯ್ಕೆ ಮಾಡಿಕೊಂಡಿರುವಂತಹ ಮೊದಲ ಚಾಪ್ಟರ್ ಯಾವುದು ಅಂತ ನೋಡೋಣ. ಚಾಪ್ಟರ್ನ ಹೆಸರು ಭಾವನೆಗಿಂತ ವಾಸ್ತವಾಂಶಕ್ಕೆ ಇರಲಿ ಪ್ರಾಮುಖ್ಯತೆ. ಭಾವನೆಗಿಂತ ಫ್ಯಾಕ್ಟ್, ವಾಸ್ತವಕ್ಕೆ ಇರಲಿ ಸ್ವಲ್ಪ ಇಂಪಾರ್ಟೆನ್ಸ್ ಅಂತ ಹೇಳ್ತಿದ್ದಾರೆ. ನಾವಿವತ್ತವರೆಗೂ ಕೇಳಿದ್ದೀವಿ, ಸುಮಾರು ಜನ ಹೇಳ್ತಾರೆ, ಏ ಭಾವನೆಗಳು ಇಂಪಾರ್ಟೆಂಟ್, ಭಾವನೆಗಳು ಇಂಪಾರ್ಟೆಂಟ್ ಅಂತ. ಆದರೆ ಯಾವ ಭಾವನೆಗಳು ಇಂಪಾರ್ಟೆಂಟ್ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಎಷ್ಟೋ ಬಾರಿ ನಾವು ಪಾಸಿಟಿವ್ ಎಮೋಷನ್ಸ್ಗಿಂತ ನೆಗೆಟಿವ್ ಎಮೋಷನ್ಸಲ್ಲೇ ಜೀವನ ಮಾಡ್ತಾ ಇರ್ತೀವಿ, ನಮ್ಮ ಜೀವನನ ಹಾಗೆ ರೂಪಿಸ್ಕೊಂಡಿರ್ತೀವಿ. ಸೊ ಹಾಗಿದ್ರೆ ಭಾವನೆಗಳಿಗೆ ಫಸ್ಟ್ ಪ್ರಯಾರಿಟಿ ಕೊಡಬೇಕಾ ಅಥವಾ ಫ್ಯಾಕ್ಟ್ ಏನಿದೆ ಅದನ್ನು ನೋಡಬೇಕಾ ಅನ್ನೋದನ್ನು ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ಅದನ್ನು ನಮ್ಮ ಜೀವನಕ್ಕೆ ಹೇಗೆ ಅಳವಡಿಸ್ಕೋಬೋದು, ವಿಷಯಗಳನ್ನು ನಾವು ಹೇಗೆ ತಗೋಬೋದು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಓಕೆ, ಋಣಾತ್ಮಕ ಆಲೋಚನೆಗಳನ್ನಾಗಲಿ ಭಾವನೆಗಳ ಭಾವನೆಗಳನ್ನಾಗಲಿ ಒಪ್ಪಿಕೊಳ್ಳುವುದು ನಂಬಲಾಗದಷ್ಟು ಅನಾನುಕೂಲಕರ. ಅಂದರೆ ನೆಗೆಟಿವ್ ಎಮೋಷನ್ಸ್ಗಳನ್ನು ಯಾವಾಗಲೂ ಥಿಂಕ್ ಮಾಡೋದು ಅಥವಾ ಅದನ್ನೇ ಒಪ್ಕೊಂಡು ಬದುಕೋದು ಒಂದು ರೀತಿ ತುಂಬ ಕಷ್ಟ ಜೀವನದಲ್ಲಿ, ಅದು ಒಳ್ಳೆಯದಲ್ಲ, ಅದು ನಮ್ಗೆ ಅನುಕೂಲವಾಗಿ ಇರೋದಿಲ್ಲ ಅದು. ಓಕೆ, ಅಂದರೆ ನೆಗೆಟಿವ್ ಎಮೋಷನ್ಸ್ಗಳು ಯಾವತ್ತೂ ನಮಗೆ ಅನುಕೂಲ ಮಾಡಿಕೊಡಲ್ಲ, ಅನಾನುಕೂಲನೇ ಮಾಡಿಕೊಡುತ್ತೆ. ಆದರೆ ಇವುಗಳನ್ನು ಒಪ್ಪಿಕೊಳ್ಳದಿದ್ದರೆ ಸಮ್ಟೈಮ್ಸ್ ಕೆಲವೊಂದು ಘಟನೆಗಳನ್ನು, ಕೆಲವೊಂದು ಕಹಿಯ ಒಂದು ಅನುಭವಗಳನ್ನು, ಭಾವನೆಗಳನ್ನು ನಾವು ಒಪ್ಪಿಕೊಳ್ಳದೇ ಇದ್ದರೆ ಮುಂದೆ ಏನು ಮಾಡೋದು ಅಂತ ಕೂಡ ದಾರಿ ತೋಚದೇ ಇರೋ ಥರ ಆಗುತ್ತೆ. ಹಾಗಾಗಿ ನಾವಿಲ್ಲಿ ಇದರಿಂದ ಹೊರ ಬರೋದು ಹೇಗೆ ಅಂತ ನೋಡಬೇಕು ಅಂದರೆ ಸಮ್ಟೈಮ್ಸ್ ನಾವು ಈಸಿಯಾಗಿ ನಮ್ಮ ಭಾವನೆಗಳನ್ನು ಕೂಡ ಒಪ್ಕೊಳ್ಳೋದನ್ನು ಕಲಿಬೇಕಾಗಿದೆ. ನಿಮ್ಮ ಭಾವನೆಗಳ ಮೇಲೆಲ್ಲ ವಾಸ್ ಏನು ವಸ್ತುಸ್ಥಿತಿಯ ಮೇಲೆ ಗಮನ ಹರಿಸಿ. ಹೇಗೆ ಮೇಡಮ್ ಈ ನೆಗೆಟಿವ್ ಎಮೋಷನ್ಸಿಂದ ಹೊರಗೆ ಬರೋದು ಅಂತ ನೀವು ಕೇಳೋದಾದರೆ ಇಲ್ಲೇನು ಹೇಳ್ತಿದ್ದಾರೆ, ನಿಮ್ಮ ಭಾವನೆಗಳ ಮೇಲೆ ನೀವು ಫೋಕಸ್ ಮಾಡಬೇಡಿ. ಆ ಸಮಸ್ಯೆ, ಆ ಸವಾಲಿನ ಮೇಲೆ ಫೋಕಸ್ ಮಾಡಿ, ಎಕ್ಸಾಕ್ಟ್ಲಿ ಅಲ್ಲಿ ಏನು ನಡೆದಿದೆ ಅದ್ರ ಮೇಲೆ ನೀವು ಫೋಕಸ್ ಮಾಡಿ. ಆ ಪರಿಸ್ಥಿತಿಯಲ್ಲಿ ನಿಮ್ಮೊಳಗಡೆ ನಡೀತಿರೋ ಭಾವನೆಗಳಿಂದ ಪರಿಸ್ಥಿತಿಯನ್ನು ನೋಡಬೇಡಿ, ಪರಿಸ್ಥಿತಿಯನ್ನು ಪರಿಸ್ಥಿತಿಯಾಗಿ ಮಾತ್ರ ನೋಡಿ, ಅದ್ರ ಮೇಲೆ ಫೋಕಸ್ ಮಾಡಿ. ನಿಮಗೆ ನೀವೇ ಪ್ರಶ್ನೆ ಹಾಕ್ಕೊಳ್ಳಿ. ಉದಾಹರಣೆಗೆ ನಿಮ್ಮ ಫೋನ್ಗೆ ಯಾವುದೋ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಬಂದ ನಂತರದಲ್ಲಿ ನೀವು ಒತ್ತಡಕ್ಕೆ ಯಾವುದೋ ಒಂದು ಮೆಸೇಜ್ ನೋಡ್ತೀರಾ, ಸಡನ್ನಾಗಿ ನಿಮಗೆ ಸ್ಟ್ರೆಸ್ ಆಗೋಯ್ತು. ಆ ಮೆಸೇಜ್ ಓದ್ತಿದ್ದಂಗೆ ನಿಮ್ಮ ಒಳಗಡೆ ಆ್ಯಂಗ್ಸೈಟಿ, ಸ್ಟ್ರೆಸ್ ಎಲ್ಲನೂ ಬರೋಕ್ಕೆ ಸ್ಟಾರ್ಟ್ ಆಯಿತು. ಓಕೆ, ಆ ಥರ ಬರ್ತಿದೆ ಅಂದರೆ ಆ ಕ್ಷಣ ನಿಮ್ಮ ಭಾವನೆಗಳ ಮೇಲೆ ಫೋಕಸ್ ಮಾಡಬೇಡಿ. ಯಾಕೆ ನಿಮಗೆ ಆ ಥರ ಆಗ್ತಿರುತ್ತೆ ಅಂದರೆ ನೀವು ಆ ಏನು ಹೇಳ್ತಾರೆ ಆ ಪರಿಸ್ಥಿತಿ ಅಥವಾ ಆ ವಿಷಯಕ್ಕೆ ನೀವು ಕನೆಕ್ಟ್ ಆಗಿಬಿಡ್ತೀರಾ. ಸೊ ನಿಮ್ಮ ಒಳಗಡೆ ಆ ಕೋಪ, ಬೇಜಾರು, ದುಃಖ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಇಮ್ಮಿಡಿಯೇಟಾಗಿ ಅಬ್ಸರ್ವ್ ಮಾಡ್ಕೊಬೇಕು, ನಮ್ಮ ಒಳಗಡೆ ಏನು ನಡೀತಾ ಇದೆ, ಯಾಕೆ ನನಗೆ ಈ ಥರ ಆಗ್ತಾ ಇದೆ ಅಂತ ಫಸ್ಟು ಫೋಕಸ್ ಮಾಡಬೇಕು. ಅದಾದ ಮೇಲೆ ಓಕೆ, ನಾನು ಇಲ್ಲಿ ಗಾಬರಿ ಆಗುವಂಥದ್ದು ಏನೂ ಇಲ್ಲ, ಫಸ್ಟು ಈ ಮೆಸೇಜು ಹೇಗಿದೆ ಹಾಗೆ ಓದೋಣ ಅನ್ನೋ ಧೈರ್ಯನ ನಾವು ಸೆಕೆಂಡ್ ಕ್ರಿಯೇಟ್ ಮಾಡ್ಕೊಬೇಕು. ಕ್ರಿಯೇಟ್ ಮಾಡಿಕೊಂಡು ಅಲ್ಲಿರುವಂಥ ಪದಗಳನ್ನು ಪದಗಳ ಹಾಗೆ ಓದಬೇಕೇ ಹೊರತು, ಈಗ ಯಾರೋ ನಮ್ಮನ್ನು ಬೈದಿರ್ತಾರೆ, ನೀವಿಂಥವ್ರು ಅಂತ ಬೈದಿರ್ತಾರೆ ಅಂದ್ಕೊಳ್ಳಿ. ಸೊ ಅದನ್ನು ನೋಡಿದ ತಕ್ಷಣ ನೀವಿಂಥವ್ರು ಅಂದರೆ ನಾನು ಇಂಥವಳ ಅನ್ನೋ ಭಾವನೆ ಆ್ಯಡ್ ಮಾಡ್ಕೊಳ್ಳೋದ್ರ ಬದಲು ಆ ಪದ ಏನು, ನೀವಿಂಥವ್ರು ಪದ ಅದಷ್ಟೇ, ಪದ ಅಷ್ಟೇ, ಓ ನೀವಿಂಥವ್ರು ಅಂತ ಇದೆ, ನೆಕ್ಸ್ಟ್ ಏನು ಪದ ಇದೆ, ಈ ಥರ ಅದನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ವಾಕ್ಯಗಳ ಮೇಲೆ ಪದಗಳ ಮೇಲೆ ಗಮನ ಹರಿಸಿದಾಗ ಏನಾಗುತ್ತೆ, ಸ್ವಲ್ಪ ನಿಮ್ಮ ಭಾವನೆ ನೆಗೆಟಿವ್ ಎಮೋಷನ್ಸ್ ಕಡಿಮೆ ಆಗುತ್ತೆ, ಆ್ಯಂಗ್ಸೈಟಿ ಕಡಿಮೆ ಆಗುತ್ತೆ. ಆ ವಿಷಯ ನಿಮಗೆ ಒತ್ತಡ ತರ್ತಾ ಇದೆ ಅನ್ನೋದಾದರೆ ಏನಕ್ಕೆ ಒತ್ತಡ ತರ್ತಾ ಇದೆ ಈ ವಿಷಯ ನನಗೆ ಅಂತ ಯೋಚನೆ ಮಾಡಬೇಕು. ಇದರಲ್ಲಿ ವಸ್ತುಸ್ಥಿತಿ ಏನು ಅಂತ ಯೋಚನೆ ಮಾಡಬೇಕು. ನೆಕ್ಸ್ಟು ಅಲ್ಲಿಂದ ಬಂದಿರೋ ಮೆಸೇಜ್ ಏನಿದೆ ಅದು ಸತ್ಯಾನ ಸುಳ್ಳ ಅನ್ನೋದು ನಾನು ಪ್ರಶ್ನೆ ಮಾಡ್ಕೊಬೇಕು. ನಮ್ಮ ವಿಷಯ ಅಂತ ಬಂದಾಗ ಅತಿಯಾಗಿ ಪ್ರತಿಕ್ರಿಯಿಸೋದ್ರ ಬದಲು ನಾವು ಓಕೆ, ಇದರಿಂದ ನಮಗೇನೋ ಬೈತಾ ಇದ್ದಾರಾ, ಓಕೆ ಅದರಿಂದ ನಾವೇನೇನು ಕಲಿಬೇಕು, ಯಾರಾದರೂ ನಮಗೆ ಹೊಗಳ್ತಾ I mean ಏನು ನೆಗೆಟಿವ್ ಮಾಡ್ತಾ ಇದ್ದಾರಾ, ಓಕೆ ಇದರಿಂದ ನಾನೇನು ಮಾಡ್ಕೋಬೋದು, ಹಾಗೆ ಅವ್ರು ಹೇಳ್ತಾ ಇರೋದು ಸತ್ಯಾನ ಅಥವಾ ಅವರ ದೃಷ್ಟಿಕೋನನ ಅಂತ ನೋಡಬೇಕು. ಆಗ ನಮಗೆ ಎಮೋಷನ್ಸು ನೆಗೆಟಿವ್ ಎಮೋಷನ್ಸ್ಗಳು ಇರೋದಿಲ್ಲ. ನಮ್ಮ ಆಲೋಚನೆಗಳು ಊಹೆಗಳಾಗ್ಬಿಟ್ಟಿರುತ್ತೆ. ಅಂದರೆ ನಾವೇ ಊಹಿಸ್ಕೊಂಡ್ಬಿಡ್ತೀವಿ, ಓ ಈ ಮೆಸೇಜ್ ಬಂತು, ಇದೇನಾಗುತ್ತೋ, ಇದು ಹಂಗಾಗುತ್ತೆ, ಇದು ಹಿಂಗಾಗುತ್ತೆ. ನಾನು ನಿಮಗೆ ಲೈವ್ ಎಕ್ಸಾಂಪಲ್ ಹೇಳ್ತೀನಿ, ನಾನು ನನ್ನ ಎಮೋಷನ್ಸ್ನ ಹೇಗೆ ನಿಭಾಯಿಸ್ಕೊಂಡೆ ಒಂದು ವಿಚಾರದಲ್ಲಿ ಅಂತ. ಓಕೆ, ಸೊ ಹೇಗೆ ಅಂತ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ, ನಾನು ನಾನು ಹೆಂಗೆ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೆ ಅಂತ. ಅವಾಗ ನಿಮಗೆ ಈ ಚಾಪ್ಟರ್ ನಿಮ್ಮ ಲೈಫ್ಗೆ ಹೆಂಗೆ ಅಪ್ಲೈ ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ, ಆಯಿತಾ? ಹಾಗಾಗಿ ನಾವು ಯಾವಾಗಲೂ ರೂಢಿ ಮಾಡ್ಕೊಬೇಕಾಗಿರೋದೇನೆಂದರೆ ಆತಂಕವನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡಬೇಕೇ ಹೊರತು ಆತಂಕದಿಂದ ವಿಷಯವನ್ನು ನೋಡಬಾರ್ದು. ಇದು ಈ ಚಾಪ್ಟರಲ್ಲಿ ಹೇಳಕ್ಕೆ ಹೋಗ್ತಿರೋ ವಿಷಯ. ಈಗ ನಾನು ನಿಮಗೆ ಲೈವ್ ಎಕ್ಸಾಂಪಲ್ ಏನಂದರೆ, ಇತ್ತೀಚೆಗಷ್ಟೇ ನೀವೆಲ್ಲ ನೋಡಿರ್ಬೋದು, ಗೊತ್ತಿರ್ಬೋದು, ಹೇಗೆ ಅಂದರೆ, ಈಗ ಆರ್ ಜೆ ರಾಜೇಶ್ ಅವರ ವಿಡಿಯೋ ಯೂಟ್ಯೂಬಲ್ಲಿ ನಂದು ಪಾಡ್ಕಾಸ್ಟ್ ಆದಮೇಲೆ ಸುಮಾರು ಜನ ನನ್ನ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದಾರೆ. ಇಷ್ಟು ಜನ ಅಂತಲೇ ಹೇಳೋಕ್ಕಾಗ್ತಿಲ್ಲ. ನಂಗೆ ದಿನ ನನ್ನ ರಿಲೇಷನ್ಸು, ಫ್ರೆಂಡ್ಸು, ನನ್ನ ಪಾರ್ಟ್ ನಮ್ಮ ಪಾರ್ಟಿಸಿಪೆಂಟ್ಸು ಎಲ್ಲರೂ ಕೂಡ ನಿಮ್ಮದು ವಿಡಿಯೋ ಬರ್ತಾ ಇದೆ ಇವ್ರ ಚಾನಲಲ್ಲಿ, ಇವ್ರ ಚಾನಲಲ್ಲಿ, ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ, ಯೂಟ್ಯೂಬ್ ರೀಲ್ಸ್ಗಳಲ್ಲಿ ಎಷ್ಟೊಂದು ಜನ ತೊಗೊಂಡ್ಬಿಟ್ಟಿದ್ದಾರೆ. ಹೆಂಗೆ ತೊಗೊಂಡಿದ್ದಾರೆ ಅಂದರೆ, ನಾನು ಮಾತಾಡಿರೋ ಪೂರ್ತಿ ಅಂಶನ ತೊಗೊಂಡಿಲ್ಲ, ಒಂದು ಲೈನ್ ಮಾತ್ರ ತೊಗೊಂಡಿದ್ದಾರೆ. ಸುಮ್ಮನೆ ಒಂದು ಲೈನ್ ಕೇಳಿದ್ದೀನಿ ಅಂದರೆ ನಾನು ಪ್ರಶ್ನೆ ಮಾಡಿದ್ದೀನಿ, ಹಾಂ ಆಯಿತು, ನೀವು ಯಾಕೆ ಮದುವೆ ಆಗಬೇಕು ಹೇಳಿ, ನಂಗೆ ಯಾಕೆ ಮದುವೆ ಆಗಬೇಕು ಅಂತ ಕೇಳಿದ್ದೀನಿ. ಅದ್ರ ಮುಂದಕ್ಕೆ ತುಂಬ ವಿಷಯ ಹೇಳಿದ್ದೀನಿ, ಅದನ್ನು ಅವ್ರು ತೊಗೊಂಡಿಲ್ಲ. ಬರೀ ಆ ಕ್ಲಿಪ್ನ ತೊಗೊಂಡು ಹಾಕಿಬಿಟ್ಟು ಇವ್ರು ನೋಡಿ ಏನೋ ಜ್ಞಾನ ಇಲ್ಲ, ಜ್ಞಾನ ಇದ್ದಿದ್ರೆ ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಏನೋ ಹೇಳಿದ್ದಾರೆ. ಆ ವ್ಯಕ್ತಿ ಮಾತಾಡಿರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿದೆ. ಓಕೆ, ನಾನು ಹೇಳ್ತೀನಿ ಎಮೋಷನ್ಸ್ ಹೆಂಗೆ ತೊಗೊಂಡೆ ಅಂತ. ಫಸ್ಟು ನನಗೆ ಒಬ್ಬರು ಕಳಿಸಿದ್ರು, ಈ ಥರ ಯಾಕೆ ನೀವು ಮದುವೆ ಬಗ್ಗೆ ಅಪೋಸಿಟಾಗಿ ಮಾತಾಡ್ತಾ ಇದ್ದಾರೆ, ತಾರಾ ಅವರು ಮದುವೆ ಬಗ್ಗೆ ಅಪೋಸಿಟಾಗಿ ಮಾತಾಡ್ತಾ ಇದ್ದಾರಾ, ಯಾಕೆ ಅವ್ರ ಮದುವೆಗೆ ಅಪೋಸಾ ಅಂತ ಹೇಳಿ ನನ್ನ ಒಬ್ಬರು ಇನ್ಸ್ಟಿಟ್ಯೂಟಲ್ಲಿ, ನಾನು ಓದ್ತಾ ಇದ್ದದ್ದು ಇನ್ಸ್ಟಿಟ್ಯೂಟಿಂದ ಒಬ್ಬರು ನನಗೆ ಗೊತ್ತಿರೋ ಫ್ರೆಂಡಿಗೆ ಮೆಸೇಜ್ ಮಾಡಿದ್ದಾರೆ. ಅವರು ನನಗೆ ಕಳಿಸಿದ್ದಾರೆ ಈ ಥರ ಕೇಳಿದ್ರು ಅಂತ. ನಾನು ನೋಡಿದೆ, ಅವ್ರಿಗೆ ಪೂರ್ತಿ ವಿಡಿಯೋ ನೋಡೋಕ್ಕೆ ಹೇಳಿ ಅಂದ್ಬಿಟ್ಟು ಸುಮ್ಮನಾದೆ. ಮತ್ತೆ ನನ್ನ ಕಸಿನಿಂದ ಮೆಸೇಜ್ ಬಂತು, ಈ ಥರ ನಿಮ್ಮ ಬಗ್ಗೆ ಹಿಂಗೆ ಬರ್ತಾ ಇದೆ ಅಂತ. ನಾನು ಓಕೆ ಅಂತ ಸುಮ್ಮನಾದೆ. ಆಮೇಲೆ ನನ್ನ ಫ್ರೆಂಡಿಂದ ಬಂತು, ಓ ಇದು ಯಾವ ಚಾನಲ್ಲು ಈ ಲೆವೆಲಿಗೆ ಜನ ಕಳಿಸ್ತಿದ್ದಾರಲ್ಲ ಅಂದ್ಬಿಟ್ಟು ಓಪನ್ ಮಾಡಿ ನೋಡಿದೆ. ಓಪನ್ ಮಾಡಿ ನೋಡಿದ್ರೆ ಆ್ಯಕ್ಷನ್ಗೆ ರಿಯಾಕ್ಷನ್ ಅಂತ ಮಾಡಿದರು. ಸಿ, ಅವ್ರು ನಾನು ಮಾತಾಡಿರೋದನ್ನು ತೊಗೊಂಡು ಅವ್ರು ನಂಗೆ ಹೇಳ್ಬೇಕು, ಅವ್ರು ಅದನ್ನು ಕನ್ವೆ ಮಾಡಬೇಕಾದ್ರೆ ನಾನು ಸಿಂಪಲಾಗಿ ನೋಡಿದ್ದೇನೆಂದರೆ, ಓಕೆ, ಈ ವ್ಯಕ್ತಿ ಪೂರ್ತಿ ವಿಡಿಯೋನ ನೋಡಿಲ್ಲ, ಈ ವ್ಯಕ್ತಿ ಈ ವಿಡಿಯೋದಲ್ಲಿ ಬರೀ ಕ್ಲಿಪ್ಪಿಂಗ್ನ ತೊಗೊಂಡು ಮಾತಾಡ್ತಾ ಇದ್ದಾರೆ. ತುಂಬ ಕೆಟ್ಟ ಕೆಟ್ಟ ಕಮೆಂಟ್ಗಳು ಬಂದಿತ್ತು. ಓಕೆ, ತುಂಬ ಕೆಟ್ಟ ಕೆಟ್ಟ ಕಮೆಂಟ್ಗಳು ಬಂದಿತ್ತು ಅಲ್ಲಿ, ನನ್ನ ಪೇರೆಂಟ್ಸ್ ಬಗ್ಗೆ ಎಲ್ಲ ಮಾತಾಡಿದರು. ಸೊ ನನಗೆ ಜಸ್ಟ್ ನೋಡ್ತಾ ಹೋದೆ. ನಂಗೆ ನೋಡ್ತಾ ಹೋದಾಗ ಅನಿಸಿದ್ದೇನು ಗೊತ್ತಾ, ಜನ ಎಷ್ಟು ಅಜ್ಞಾನದಿಂದ ಬದುಕ್ತಾ ಇದ್ದಾರೆ ಅಂತ ಅನ್ನಿಸ್ತು ಅಷ್ಟೆ. ನನಗೆ ಪಾ ನನ್ನ ಬಗ್ಗೆ ಇಷ್ಟು ಕೆಟ್ಟದಾಗಿ ಹೇಳ್ತಾ ಇದ್ದಾರಾ, ನಮ್ಮ ಅಪ್ಪ ಅಮ್ಮ ಬಗ್ಗೆ ಎಲ್ಲ ಮಾತಾಡ್ತಿದ್ದಾರಾ ಅಂತ ನನ್ನ ಭಾವನೆಗಳನ್ನು ಆ ವಿಷಯಕ್ಕೆ ನಾನು ಕನೆಕ್ಟ್ ಮಾಡ್ಕೊಳ್ಳಿಲ್ಲ. ನಾನು ನೋಡಿದ್ದು ಹೇಗೆ ಅಂದರೆ, ಓಕೆ, ಫುಲ್ ವಿಡಿಯೋ ನೋಡಿಲ್ಲ, ನೋಡದೆ ಮಾತಾಡ್ತಾ ಇದ್ದಾರೆ. ಹೀಗೆ ಜೀವನದಲ್ಲಿ ಇವ್ರ ಲೈಫಲ್ಲಿ ಇದೇ ಥರ ಎಲ್ಲೋ ಎಡವುತ್ತಾನೆ ಇರ್ತಾರೆ, ಗೊತ್ತಾಗದೆ ಸ್ವಲ್ಪ ಸ್ವಲ್ಪನೇ ತಿಳ್ಕೊಂಡು ಜಗಳಗಳು ಇವೆಲ್ಲ ಮಾಡ್ತಾನೆ ಇರ್ತಾರೆ. ಅವರ ಪ್ಯಾಟ್ರನ್, ಅವ್ರ ಸೈಕಾಲಜಿ ಹೀಗೆ ಅಂತ ನೋಡ್ತೀನಿ ಹೊರತು ನಾನು ನನಗೇನೋ ಡ್ಯಾಮೇಜ್ ಅಂತ ನಾನು ನೋಡಲ್ಲ. ಓಕೆ, ಗೊತ್ತಿಲ್ಲದೆ ಮಾಡ್ತಾ ಇದ್ದಾರೆ, ಏನು ಹೇಳ್ಬೋದು, ದಯವಿಟ್ಟು ಪೂರ್ತಿ ವೀಡಿಯೋನ ವಾಚ್ ಮಾಡಿ ಸರ್, ನೀವು ಹೇಳ್ತಿರೋದು ಸರಿಯಾಗಿದೆ, ಪೂರ್ತಿ ವೀಡಿಯೋ ವಾಚ್ ಮಾಡಿಬಿಟ್ಟು ಹಾಕಿ, ಒಳ್ಳೆದನ್ನು ಸ್ಪ್ರೆಡ್ ಮಾಡಿ ಅಂತ ಕಳಿಸ್ಬಿಟ್ಟು ಸುಮ್ಮನಾದೆ. ಅವ್ರು ಅದನ್ನು ಡಿಲೀಟ್ ಮಾಡಿದರು ಅವ್ರ ಯೂಟ್ಯೂಬ್ ಚಾನಲಲ್ಲಿ. That's okay ಅಂತ ನೋಡಿಬಿಟ್ಟು ಸುಮ್ಮನಾದೆ. ಸೊ ನಾನೇನು ನೋಡಿದೆ, ಒಂದು ಇದರಿಂದ ನಾನೇನು ಕಲಿಬೋದು ಅಂದಾಗ, ನೆಕ್ಸ್ಟ್ ಟೈಮ್ ನಾನು ಮಾತಾಡಬೇಕಾದ್ರೆ ಫಸ್ಟ್ ಥಿಂಗ್ ರೀಲ್ಸ್ನ ನೋಡಿಬಿಟ್ಟು ನೀವು ಡಿಸೈಡ್ ಮಾಡಬೇಡಿ ವೀಡಿಯೋನ ಅನ್ನೋದ್ರ ಬಗ್ಗೆ ಇನ್ನೊಂದು ರೀಲ್ ಮಾಡಬೇಕು ಅಂತ ಕಲಿತೆ. ಓಕೆ, ಅಪ್ಡೇಟ್ ಮಾಡೋಣ ಅಂತ. ಓಕೆ, ಎರಡನೇದು, ಆ ವ್ಯಕ್ತಿ ಹೇಳ್ತಾ ಇರೋದು ಆ ವ್ಯಕ್ತಿ ಪೂರ್ತಿ ನೋಡದೆ ಮಾತಾಡಬೇಕಾದ್ರೆ ನನ್ನ ಬಗ್ಗೆ ಹೆಂಗೆ ಮಾತಾಡ್ತಿದ್ದಾರ ಅಂತ ಅಂದ್ಕೊಳಕ್ಕೆ ನನಗೇನೂ ಇಲ್ಲ, ಕಾರಣ ನಾನಲ್ಲ ಅದು. ಸೊ ನಾನು ಅಲ್ಲದೆ ಇರೋದನ್ನು ಅವ್ರು ಹೇಳಬೇಕಾದ್ರೆ ನಾನು ಯಾಕೆ ತಲೆ ಕೆಡ್ಸ್ಕೊಬೇಕು ಅಂತ ಅದನ್ನು ತಲೆ ಕೆಡ್ಸ್ಕೊಳ್ಳಿಲ್ಲ. ಮೂರನೇ ಅಂಶ ಬಂದುಬಿಟ್ಟು, ಏನು ಅವರು ಮೆಸೇಜ್ ಮಾಡಿದ್ಮೇಲೆ ಡಿಲೀಟ್ ಮಾಡಿದಾಗ that's okay. ನಾಲ್ಕನೇದು, ಹೋಗಲಿ ಬಿಡು, ಅವ್ರ ಚಾನಲ್ ಅಟ್ಲೀಸ್ಟ್ ನಮ್ಮ ಇದರಿಂದನಾದರೂ ಹೋಗಲಿ, ಅವರು ಪ್ರಚಾರ ಆಗ್ತಾ ಇದ್ದಾರೆ, ಒಳ್ಳೇದಾದರೆ ಆಗಲಿ ಅಂತ. ಯಾರು ಕಮೆಂಟ್ ಮಾಡಿದ್ರಲ್ಲ, ಭಗವಂತ ಅವ್ರಿಗೆಲ್ಲ ಜ್ಞಾನ ಕೊಡಪ್ಪ ಅಂತ ಪ್ರೇಯರ್ ಮಾಡಿಬಿಟ್ಟು ಸುಮ್ಮನಾಗ್ಬಿಟ್ಟೆ. ಸೊ ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಅಲ್ಲೇನಾದರೂ ಎಮೋಷನ್ಸ್ ಪ್ರಾಬ್ಲಮ್ ಮಾಡ್ಕೊಳ್ಳೋದಾಗಿದ್ದರೆ ಟು ಬಿ ಫ್ರ್ಯಾಂಕ್ ನಾನು ಅವ್ರ ಮೇಲೆ ಕೇಸ್ ಹಾಕಬಹುದು. ನನ್ನ ವಿಷಯ ಇಟ್ಕೊಂಡು ರಾಂಗ್ ಆಗಿ ಬಿಂಬಿಸಿದ್ದಾರೆ ನನ್ನನ್ನು ಅಂತ ನಾನು ಖಂಡಿತ ಕೇಸ್ ಹಾಕ್ಬೋದು ಅವ್ರ ಮೇಲೆ. ಓಕೆ, ಈ ಥರ ಮಾಡಿದ್ದಾರೆ ನನ್ನ ವೀಡಿಯೋ ಇಟ್ಕೊಂಡು ವಿತೌಟ್ ನನ್ನ ಪರ್ಮಿಷನ್ ಅಂತ ನಾನು ಹಾಕ್ಬೋದು. ಬಟ್ ಅದೆಲ್ಲ ಅವಶ್ಯಕತೆ ಇಲ್ಲ. ಯಾಕೆ ಅವಶ್ಯಕತೆ ಇಲ್ಲ? Because ನನ್ನ ಎಮೋಷನ್ಸ್ ನಾನು ಹಾಳು ಮಾಡ್ಕೊಳ್ಳಲ್ಲ. ಆ್ಯಂಡ್ ಅವ್ರನ್ನ ಫಾಲೋ ಮಾಡ್ತಾ ಇರೋರು ಅವರ ಮೈಂಡ್ಸೆಟ್ ಪೀಪಲ್, ಅದಕ್ಕೆ ನಾನೇನೂ ಮಾಡೋಕ್ಕಾಗಲ್ಲ. ಅವರಲ್ಲಿ ಏನಾದರೂ ಒಂದು ಥಾಟ್ ಕ್ರಿಯೇಟ್ ಆಗಿ, ಇಲ್ಲ ನಾನು ಲೈಫಲ್ಲಿ ಇನ್ನೇನೋ ಕಲಿಬೇಕು, ನಾನು ಏನೋ ತಪ್ಪು ಮಾಡಿದ್ನಲ್ವಾ, ಹೌದಲ್ವಾ, ನಾನು ಇದನ್ನು ಬೇರೆ ಥರನೇ ಅರ್ಥ ಮಾಡಿಸ್ಬೋದಿತ್ತಲ್ವಾ, ನಾನು ಪೂರ್ತಿ ಏನೋ ಹೇಳ್ಬೋದಿತ್ತಲ್ವಾ ಅಂತ ಅವ್ರಿಗೆ ಅನ್ಸಿದ್ರೆ ವೆಲ್ ಆ್ಯಂಡ್ ಗುಡ್, ಅವ್ರಿಗೂ ಅರ್ಥ ಆಗಿದೆ ಅಂತ. ಸೊ ಇಷ್ಟು ಬಿಟ್ಟರೆ ನನಗೆ ಯಾವ ಟೆನ್ಷನ್ನೂ ಇಲ್ಲ. ನಾನು ಆಮೇಲಿಂದ ಮತ್ತೆ ಮತ್ತೆ ಅದೇ ವಿಡಿಯೋ ಬರ್ತಾನೇ ಇತ್ತು ನನ್ನ ಫ್ರೆಂಡ್ಸ್ಗಳಿಂದ, ನೋಡಿದೆ full video R J Rajesh ಅವರ ಯೂಟ್ಯೂಬ್ ಚಾನಲಲ್ಲಿ ವಾಚ್ ಮಾಡಿ ಅಂದ್ಬಿಟ್ಟು ಸ್ಮೈಲ್ ಮಾಡಿ ಕಳಿಸ್ದೆ. ನನಗೆ ಗೊತ್ತು, ನಾನು ನೋಡಿದೆ, ಏನೂ ರಿಪ್ಲೈ ಮಾಡಿಲ್ಲ. ಯಾರು ನನ್ನನ್ನು ನಂಬ್ತಾರೆ ಅವರಿಗೆ ನನ್ನನ್ನು ನಂಬಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಯಾರು ನನ್ನನ್ನು ನಂಬಲ್ಲ ಅವ್ರ ಹತ್ರ ನನ್ನ ನಂಬಿ ಅಂತ ಬೆಗ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗಿದ್ಮೇಲೆ ಇಬ್ಬರ ಹತ್ರನೂ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಅಂದಮೇಲೆ ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳಿ? ಸೊ ಇದು ವಾಸ್ತವ ಸತ್ಯಾಂಶ. ಈ ಫ್ಯಾಕ್ಟಲ್ಲಿ ಬದುಕೋದನ್ನು ಕಲಿತ್ರೆ ನಾವು ಎಮೋಷನ್ಸ್ಗೆ ಅಂಟ್ಕೊಳ್ಳಲ್ಲ, ಎಮೋಷನ್ಸ್ಗಳಿಗೆ ಅಂಟ್ಕೊಂಡು ಜೀವನನ ಹಾಳು ಮಾಡ್ಕೊಳ್ಳಲ್ಲ, ಕೆಟ್ಟದಾಗಿ ಯೋಚನೆ ಮಾಡಲ್ಲ. ಏನೆಲ್ಲ ಮಾಡ್ಬೋದಿತ್ತು ಅವೆಲ್ಲವೂ ಸೈಡಿಗಿಟ್ಟು ನನ್ನ ಒಳಗಡೆ ಏನು ನಡೀತಿದೆ, ಆ ವಿಷಯ ಏನು, ವಸ್ತುಸ್ಥಿತಿ ಏನು ಅನ್ನೋದನ್ನು ಮಾತ್ರ ಅಬ್ಸರ್ವ್ ಮಾಡಿದಾಗ ರಿಸಲ್ಟ್ ನಮಗೆ ಸಿಗತ್ತೆ. ಸೊ ಈಗ ನಿಮ್ಮ ನಿಮ್ಮ ಲೈಫಲ್ಲಿ ಏನೋ ಎಲ್ಲೋ ಕೇಳಿರ್ತೀರ, ಏನೋ ನೋಡಿರ್ತೀರ, ಸಡನ್ನಾಗಿ ನಿಮ್ಮ ಬಗ್ಗೆ ಯಾರೋ ಏನೋ ಮಾತಾಡ್ಬಿಡ್ತಾರೆ ಅಂತ ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಎಮೋಷನ್ಸ್ ಕನೆಕ್ಟ್ ಮಾಡ್ಕೋಬೇಡಿ. ಇಷ್ಟೆಲ್ಲ ಮಾಡಿದ್ರು ಇವ್ರು ನನ್ನ ಬಗ್ಗೆ ಕಣ್ ಗುರ್ತಿಸ್ಲಿಲ್ಲ, ಇವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ನನ್ನ ಬಗ್ಗೆನೇ ಮಾತಾಡ್ತಿದ್ದಾರೆ, ನನ್ನ ಬಗ್ಗೆ ಹಿಂದೆ ಮಾತಾಡಿದ್ರಂತೆ, ಈ ಅಂತೆ ಕಂತೆ ಎಲ್ಲ ಸೈಡ್ಗಿಡಿ. ನಿಮ್ಮ ಕಿವಿಗೆ ಬಿದ್ದರೂ ಕೂಡ ನೀವಾಗಿದ್ದರೆ ಯೋಚನೆ ಮಾಡಿ, ನೀವಾಗಿದ್ದರೆ ಅವ್ರು ಹೇಳ್ತಿರೋ ವಿಚಾರ ನೀವಾಗಿದ್ದರೆ ತಿದ್ಕೊಳ್ಳಿ, ನೀವು ಅಲ್ಲದೇ ಇದ್ದರೆ ಯೋಚನೆ ಮಾಡಬೇಡಿ, ಸಿಂಪಲ್. ಸೊ ಈ ಥರ ನಾವು ವಾಸ್ತವಿಕ ಅಂಶದ ಮೇಲೆ ಪ್ರಾಮುಖ್ಯತೆ ಕೊಟ್ಟಾಗ ನಮ್ಮ ಭಾವನೆಗಳನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ಚಾಪ್ಟರ್ ಅಲ್ವಾ? ಸೊ ಏನು ಕಲ್ತ್ರಿ ಕಮೆಂಟ್ ಮಾಡಿ. Thank you.